ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಸರಾ ವಸ್ತು ಪ್ರದರ್ಶನದಲ್ಲಿ ಧ್ವನಿವರ್ಧಕ, ಬೆಳಕು, ಸೌಂಡ್ ಸಿಸ್ಟಮ್ ಟೆಂಡರ್ ಕರೆಯದರ ಬಗ್ಗೆ ದೀಪಕ್ ರವರು ಮಾತನಾಡುತ್ತಾ, ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ತೊಂಬತ್ತು ದಿನಗಳು ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮೈಕ್ ಸೌಂಡ್ ಸಿಸ್ಟಮ್ ಮತ್ತು ಆವರಣದಲ್ಲಿ ಸಾರ್ವಜನಿಕರಿಗೆ ಮನರಂಜನೆ, ಮಾಹಿತಿ ಮತ್ತು ತುರ್ತು ಸಹಾಯ ಸಂದೇಶಗಳನ್ನು ಧ್ವನಿವರ್ಧಕ ಮೂಲಕ ಸಕಾಲಕ್ಕೆ ತಲುಪಿಸಲು ಪ್ರಾಧಿಕಾರದ ವತಿಯಿಂದ ಕಳೆದ ಮೂವತ್ತು ವರ್ಷದಿಂದಲೂ ಸಹ ಪೋಸ್ಟ್ ಬಾಕ್ಸ್ ಟೆಂಡರ್ ಮತ್ತು ಆನ್ಲೈನ್ ಟೆಂಡರ್ ಮೂಲಕ ಬೆಳಕು ಮತ್ತು ಧ್ವನಿವರ್ಧಕ ಹಾಕುವುದಕ್ಕೆ ಅವಕಾಶ ಮಾಡಿಕೊಡಲಾಗುತ್ತಿತ್ತು. ಇದರಲ್ಲಿ ಇಪ್ರೊಕ್ಯೂರ್ಮೆಂಟ್ ರೋಸ್ಟರ್ ಸಿಸ್ಟಮ್, ವೃತ್ತಿ ಅನುಭವ, ಸಾಮಾಜಿಕ ನ್ಯಾಯವೂ ಸಹ ಕಳೆದ ಬಾರಿ ಪರಿಗಣಿಸಲಾಗಿತ್ತು. ಆದರೆ ಸದರಿ ವರ್ಷ ಪಾರದರ್ಶಕತೆ ಕಾಪಾಡಿಕೊಳ್ಳದ ಅಧಿಕಾರಿಗಳು ಟೆಂಡರ್ ಪ್ರಕ್ರಿಯೆಯಾಗಲಿ ಅಥವಾ ಕೊಟೇಶನ್ ಪ್ರಕಟಣೆ ನೋಟಿಸ್ ಬೋರ್ಡ್ ಹಾಕುವುದಾಗಲಿ ಮಾಡದಿರುವುದು ಅಧಿಕಾರಿಗಳ ಒಳಮರ್ಮದ ನಡೆ ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಹಾಗಾಗಿ ಧ್ವನಿವರ್ಧಕದ ಮಾಲೀಕರು ಸರ್ಕಾರದ ವಿರುದ್ಧವೇ ಪ್ರತಿಭಟನೆಗೆ ತಿರುಗಿಬೀಳುವ ಸಂಗತಿಗಳು ಬರುವ ಮುನ್ನ ಪ್ರವಾಸೋದ್ಯಮ ಇಲಾಖೆ, ಚೆಸ್ಕಾಂ ಮತ್ತು ಜಿಲ್ಲಾಡಳಿತ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳಿ ಎಂದು ಮನವಿ ಮಾಡಿದರು.
ಮಿತ್ರರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯ ವಿಚಾರವಾಗಿ ಏನು ಹೆಬ್ಬಾಳಿನಲ್ಲಿ ಪ್ರತಿ ವರ್ಷ ನಾವು ದಸರಾ ಸಂದರ್ಭಗಳಲ್ಲಿ ಹೆಬ್ಬಾಳು ದಸರಾ ಅಂಥೇಳಿ ಕಳೆದ ನಾಲ್ಕು ವರ್ಷದಿಂದನೂ ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಒಂದು ದಸರಾ ಹಬ್ಬದ ಸಂದರ್ಭದಲ್ಲಿ ಹೆಬ್ಬಾಳು ದಸರಾ ಕಾರ್ಯಕ್ರಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಏನು ಅಕ್ಟೋಬರ್ ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಮೂರು ದಿನಗಳ ಕಾಲ ಹೆಬ್ಬಾಳು ದಸರಾ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಹೆಬ್ಬಾಳು ಅನ್ನುವಂಥದ್ದು ಒಂದು ದೊಡ್ಡ, ಹೆಬ್ಬಾಳು ಅಂದರೆ ಅರ್ಥ ದೊಡ್ಡ ಅಂತ. ಈ ಒಂದು ದೊಡ್ಡ ಊರಿನ ಹಬ್ಬ ಇದು. ಈ ಹೆಬ್ಬಾಳು ಗ್ರಾಮದ ವ್ಯಾಪ್ತಿಗೆ Manchannakoppalu, Kumbar Koppalu, Lakshmikant Nagar, Lokanayak Nagar, Hebbal first stage, Vijayanagara ಭಾಗಾಂಶ, ಮಹದೇಶ್ವರ ಬಡಾವಣೆ, ವಾಣಿವಿಲಾಸ್ ಲೇಔಟು, ಮಹದೇಶ್ವರ ನಗರ, ರೈಲ್ವೆ ಲೇಔಟು, ಈ ದೊಡ್ಡ ಇಷ್ಟು ಬಡಾವಣೆಗಳು ಸೇರಿ ಈ ಹಿಂದೆ ಸುಮಾರು ಒಂದೂವರೆ ಸಾವಿರ ಇತಿಹಾಸ ಇರುವಂತಹ ಹೆಬ್ಬಾಳು ಒಂದು ಏನು ಗ್ರಾಮ ಇದೆ, ಆ ಗ್ರಾಮದ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಏನು ನಾಲ್ಕನೇ ತಾರೀಕು ಅಕ್ಟೋ ಅಕ್ಟೋಬರ್ ನಾಲ್ಕನೇ ತಾರೀಕು ಈ ದಸರಾ ಹಬ್ಬದ ಪ್ರಯುಕ್ತ ಸೈಕಲ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ಸೈಕಲ್ ಜಾಥಾವನ್ನು ಮಾಡ್ತಾ ಬಂದಿರುವಂಥದ್ದು. ಒಂದೊಂದು ವರ್ಷ ಒಂದೊಂದು ವಿಚಾರವಾಗಿ ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದೀವಿ. ಪರಿಸರದ ಬಗ್ಗೆ, ಟ್ರಾಫಿಕ್ ಬಗ್ಗೆ, ಬೇರೆ ಬೇರೆ ವಿಚಾರಗಳನ್ನ ಇಟ್ಕೊಂಡು ಕಾರ್ಯಕ್ರಮ ರೂಪಿಸಿದ್ದು. ಈ ವರ್ಷ ಏನು ಸೈಕಲ್ ಆನ್ಲೈನ್ ಬೆಟ್ಟಿಂಗ್ಸ್ ಏನಿದೆ, ಆನ್ಲೈನ್ ಬೆಟ್ಟಿಂಗ್ಸ್ ಆಡ್ತಾ ಇರುವಂತಹ ಯುವಕರು ಎಲ್ಲ ವರ್ಗದವ್ರಿಗೂ ಜಾಗೃತಿಯನ್ನು ಮೂಡಿಸುವಂತಹ ಒಂದು ದೃಷ್ಟಿ ಇಟ್ಕೊಂಡು ಈ ಸೈಕಲ್ ಜಾಥಾವನ್ನು ಇಟ್ಕೊಂಡಿದ್ದೀವಿ ಆನ್ಲೈನ್ ಬೆಟ್ಟಿಂಗ್ ವಿರುದ್ಧ. ಹಾಗೂ ಏನು ಇವತ್ತು ಸ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಮೂರು ಪ್ರಮುಖ ನಗರಗಳು ಅತ್ಯಂತ ಹೆಚ್ಚು ವಾಯು ಮಾಲಿನ್ಯದಿಂದ ಕೂಡಿದೆ ಅಂತೇಳಿ ಮೊನ್ನೆ ಡಬ್ಲ್ಯೂ ಎಚ್ ಒ ರಿಪೋರ್ಟ್ ಕೊಟ್ಟಿದೆ. ಮೈಸೂರು, ಮಂಗಳೂರು, ಬೆಂಗಳೂರು ಮೂರು ನಗರಗಳಲ್ಲಿ ಕನಿಷ್ಠಕ್ಕಿಂತ ಐದು ಪಟ್ಟು ವಾಯು ಮಾಲಿನ್ಯ ಹೆಚ್ಚಾಗಿದೆ ಅಂತೇಳಿ ಡಬ್ಲ್ಯೂ ಎಚ್ ಒ ರಿಪೋರ್ಟ್ನ ನಾವು ಹೋದ್ಮೇಲೆ ಇದ್ರ ಬಗ್ಗೆ ಇನ್ನಷ್ಟು ಜಾಗೃತಿಯನ್ನು ಮೂಡಿಸ್ಬೇಕು ಜನರಿಗೆ ಅನ್ನೋ ದೃಷ್ಟಿ ಇಟ್ಕೊಂಡು, ಮತ್ತು ಏನಿವತ್ತು ದಸರಾ ಸಂದರ್ಭದಲ್ಲಿ ಮೈಸೂರಿಗೆ ಮೈಸೂರಲ್ಲಿ ಅತ್ಯಂತ ಹೆಚ್ಚು ವಾಹನ ದಟ್ಟಣೆ ಇರ್ತದೆ. ದಸರಾ ನೋಡೋದಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ, ಅವರುಗಳಿಗೆ ಸುಗಮ ಸಂಚಾರ ಆಗಬೇಕು. ಮೈಸೂರಿಗರು ವಾಹನವನ್ನು ಕಮ್ಮಿ ಬಳಸಿ ಪಬ್ಲಿಕ್ ವಾಹನಗಳನ್ನ, ಸೈಕಲ್ಗಳನ್ನ ಬಳಸೋದ್ರ ಮುಖಾಂತರ ವಾಹನ ದಟ್ಟಣೆಯನ್ನು ಕಮ್ಮಿ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಸೈಕಲ್ ಜಾಥಾವನ್ನು ಕಾರ್ಯಕ್ರಮವನ್ನು ನಾಲ್ಕನೇ ತಾರೀಕು ಬೆಳಿಗ್ಗೆ ಆರೂವರೆಗೆ ನಮ್ಮ ವಿಜಯನಗರ ರೈಲ್ವೆ ಲೇಔಟಲ್ಲಿರುವ ಕ್ರೀಡಾಂಗಣದಿಂದ ಪ್ರಾರಂಭವಾಗಿ ಸೈಕಲ್ ಜಾಥಾ ಅಲ್ಲಿಂದ ಚಂದ್ರಕಲಾ ಹಾಸ್ಪಿಟ್ಲು, ಹುಣಸೂರು ರೋಡು ಮುಖಾಂತರ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ತಲುಪ್ತದೆ. ಅಲ್ಲಿ ಜಾವಗಲ್ ಶ್ರೀನಾಥ್ ಅವರು ಹಾಗೂ ಪ್ರಮುಖರು ಈ ಒಂದು ಸೈಕಲ್ ಜಾಥಾವನ್ನು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಉದ್ಘಾಟನೆ ಮಾಡಿ, ತದನಂತರ ಪ್ರಮುಖ ರಸ್ತೆಗಳಲ್ಲಿ ಸಂಚಾರ ಮಾಡಿ ಅದು ವಿಜಯನಗರ ರೈಲ್ವೆ ಲೇಔಟ್ ಕ್ರೀಡಾಂಗಣದಲ್ಲಿ ಅಂತ್ಯ ಆಗ್ತದೆ. ಅದು ಸೈಕಲ್ ಆಗಿದೆ ಇಷ್ಟು. ಇನ್ನು ಆನ್ಲೈನ್ ಬೆಟ್ಟಿಂಗ್ ವಿಚಾರವಾಗಿ ನಂತರ ಹೇಳ್ತೀನಿ ಸವಿಸ್ತಾರವಾಗಿ. ತದನಂತರ ಐದನೇ ತಾರೀಕು ಬೆಳಿಗ್ಗೆ ಮಹಿಳಾ ಕ್ರೀಡಾಕೂಟವನ್ನು ಆಯೋಜನೆಯನ್ನು ಮಾಡಿದ್ದೀವಿ. ಎಲ್ಲ ವರ್ಗದವರಿಗೆ ಸುಮಾರು ಹತ್ತರಿಂದ ಇಪ್ಪತ್ತು, ಇಪ್ಪತ್ತರಿಂದ ಮೂವತ್ತು, ಮೂವತ್ತರಿಂದ ನಲವತ್ತು, ನಲವತ್ತರಿಂದ ಐವತ್ತು ಮತ್ತು ಅರವತ್ತು ವರ್ಷದ ಮೇಲ್ಪಟ್ಟ ಎಲ್ಲ ಮಹಿಳಾ ವರ್ಗದವ್ರಿಗೂ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದ್ದೀವಿ. ಶನಿವಾರ ಸಂಜೆ ಸ್ಥಳೀಯ ನಿವಾಸಿಗಳಿಗೆ ಮೀಸಲಾಗಿ ಅವರ ಒಂದು ಪ್ರತಿಭೆಯ ಅನಾವರಣ, ಪ್ರತಿಭೆಯನ್ನು ಪ್ರದರ್ಶನವನ್ನು ಮಾಡೋದಕ್ಕೋಸ್ಕರ ಅವ್ರಿಗೋಸ್ಕರ ವೇದಿಕೆಯನ್ನು ಸಿದ್ಧಪಡಿಸಿರ್ತೀವಿ. ಆರು ಆರನೇ ತಾರೀಕು ಬೆಳಿಗ್ಗೆ ಪುರುಷರ ಕ್ರೀಡಾಕೂಟ ಇರ್ತದೆ. ಅವರ ಕ್ರೀಡಾಕೂಟ ಮುಗಿದ ಮೇಲೆ ಸಂಜೆ ಐದು ಗಂಟೆಗೆ ಖ್ಯಾತ ಹಿನ್ನೆಲೆ ಗಾಯಕರುಗಳು ಆದಂತಹ ಐಶ್ವರ್ಯ ರಂಗರಾಜನ್, ಸುನೀಲ್ ಮತ್ತು ಅನೇಕ ಹಿನ್ನೆಲೆ ಗಾಯಕರುಗಳು ಸಂಜೆ ಆರು ಗಂಟೆಗೆ ಭಾನುವಾರ ರಸಮಂಜರಿ ಕಾರ್ಯಕ್ರಮ ಭಾಳ ಅದ್ಭುತವಾದ ಯುವ ದಸರಾ ರೀತಿಲೇ ಮಾಡಬೇಕು ಅಂತ ಈ ಬಾರಿ ಮಾಡ್ತಾ ಇದ್ದೀವಿ. ಭಾಳಷ್ಟು ನೃತ್ಯ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಏನಕ್ಕಂದರೆ ಯುವ ದಸರಾ ರೀತಿ ಭಾಗದ ಜನಗೆ, ಸ್ಥಳೀಯವಾದವ್ರಿಗೆ ಯುವ ದಸರಾಗೆ ಹೋಗೋದಕ್ಕೆ ಇವತ್ತು ಟಿಕೆಟ್ ಬೇರೆ ತುಂಬ ಹೆಚ್ಚಿನ ಬೆಲೆಯ ಟಿಕೆಟ್ಗಳನ್ನ ನಿಗದಿ ಮಾಡಿರುವಂಥ ಸರ್ಕಾರ. ಅಂದರೆ ಯುವ ದಸರಾ ರೀತಿ ಭಾಗದ ಜನಗೆ, ಸ್ಥಳೀಯವಾದವ್ರಿಗೆ ಯುವ ದಸರಾಗೆ ಹೋಗೋದಕ್ಕೆ ಇವತ್ತು ಟಿಕೆಟ್ ಬೇರೆ ತುಂಬ ಹೆಚ್ಚಿನ ಬೆಲೆಯ ಟಿಕೆಟ್ಗಳನ್ನ ನಿಗದಿ ಮಾಡಿರುವಂಥ ಸರ್ಕಾರ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಟಿಕೆಟ್ ಪರ್ಚೇಸ್ ಮಾಡಿ ಈ ದಸರಾ ಹಬ್ಬದಲ್ಲಿ, ಯುವ ದಸರಾದಲ್ಲಿ ಪಾಲ್ಗೊಳ್ಳೋದಕ್ಕೆ ಕಷ್ಟ ಆಗ್ಬೋದು ಮತ್ತು ಎಲ್ರಿಗೂ ಟಿಕೆಟು ಸಿಗೋದಿಲ್ಲ, ಪಾಸು ಸದಾ ಸಿಗೋದಿಲ್ಲ ಸಾಮಾನ್ಯ ಜನರಿಗೆ. ಆ ನಿಟ್ಟಿನಲ್ಲಿ ನಮ್ಮ ಭಾಗದ ಸ್ಥಳೀಯರಿಗೆ ಯುವ ದಸರಾದ ಸಂಭ್ರಮವನ್ನು ಸವಿಯುವಂತೆ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಭಾನುವಾರ ಸಂಜೆ ಭಾಳ ಒಂದು ಅದ್ಭುತ ಅದ್ಧೂರಿಯಾದ ಒಂದು ಯುವ ದಸರಾ ಕಾರ್ಯಕ್ರಮವನ್ನು ಅಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಇಷ್ಟು ಕಾರ್ಯಕ್ರಮವನ್ನು ನಮ್ಮ ಹೆಬ್ಬಾಳು ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮವನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಒಂದು ದೃಷ್ಟಿ ನಂದಾಗಿರ್ತದೆ. ಏನು ಕೋವಿಡ್ ಬಹುಶಃ ಈ ಆನ್ಲೈನ್ ಬೆಟ್ಟಿಂಗ್ಗಳು ಹೆಚ್ಚಾಗಿ ಪ್ರಚಾರ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತು ಕೋವಿಡ್ ಸಂದರ್ಭದಲ್ಲಿ ಪ್ರಚಾರಕ್ಕೆ ಬಂದಿದ್ದು, ಈಗ ಇಡೀ ಜಗತ್ತಿನಾದ್ಯಂತ ವ್ಯಾಪಕವಾಗಿ ಹರಡಿರುವಂಥದ್ದು. ಇವತ್ತು ಏನು ಆನ್ಲೈನ್ ಬೆಟ್ಟಿಂಗ್ಗಳಿಂದ ಎಷ್ಟು ಕುಟುಂಬಗಳು, ಎಷ್ಟು ಜನರ ಪ್ರಾಣ ಮಾನಗಳನ್ನು ಕಳ್ಕೊಂಡಿದ್ದಾರೆ ಅನ್ನೋದು ಬಹುಶಃ ವೈ ಸೈಂಟಿಫಿಕ್ ಆಗಿ ನಮಗೆ ಲೆಕ್ಕ ಸಿಗದೇ ಇರ್ಬೋದು, ಅಂದರೆ ವೈಜ್ಞಾನಿಕವಾಗಿ. ಆದರೆ ನಮಗೂ ನಿಮಗೂ ತಿಳಿದಿರುವಂಥದ್ದು ಭಾಳಷ್ಟು ಸುತ್ತ ನಮ್ಮ ಸುತ್ತಮುತ್ತ ಜನ ಆತ್ಮಹತ್ಯೆ ಮಾಡ್ಕೊಂಡಿರುವಂಥದ್ದು, ಊರು ಬಿಟ್ಟಿರುವಂಥದ್ದು, ಅಥವಾ ಬೇರೆ ಚಟುವಟಿಕೆಗಳಲ್ಲಿ ಅವರು ತೊಡಸ್ಕೊಂಡಿರುವಂಥದ್ದು, ಇವತ್ತು ಕ್ರೈಮ್ ರೇಟ್ ಜಾಸ್ತಿ ಆಗಿರುವಂಥದ್ದಾಗ್ಬೋದು. ಇವೆಲ್ಲವೂ ಅತ್ಯಂತ ಸರಳವಾಗಿ ಸಾಮಾನ್ಯ ಜನರ ಕೈಗೆ ಸಿಗುವಂತಹ ಈ ಆನ್ಲೈನ್ ಬೆಟ್ಟಿಂಗ್ಗಳು.
ಇವತ್ತು ಆನ್ಲೈನ್ ಬೆಟ್ಟಿಂಗ್ಗಳು ಹಿಂದೆ ಬೆಟ್ಟಿಂಗ್ ಆಡಬೇಕಂದ್ರೆ ಯಾವುದೋ ಒಂದು ಮನೇಲಿ ನಾಲ್ಕೈದು ಜನ ಸೇರಿಕೊಂಡು ಕಾರ್ಡ್ಸ್ ಆಡ್ತಿದ್ರು, ಅಥವಾ ಯಾವುದೋ ಒಂದು ಕಸಿನೋಗೆ ಹೋಗ್ಬೇಕು ಕಸಿನೋಗೆ ಹೋಗ್ಬೇಕಾಗಿತ್ತು, ಗೋವಾಗ ಅಥವಾ ಶ್ರೀಲಂಕಾಗ ಎಲ್ಲೋ ಹೋಗ್ಬೇಕಾಗಿತ್ತು ಗೇಮ್ ಆಡೋದಕ್ಕೆ. ಭಾಳ ಕಷ್ಟದ ವಾತಾವರಣ ಒಂದು ಜೂಜಾಡಬೇಕಂದ್ರೆ ಇತ್ತು. ಆದರೆ ಇವತ್ತು ಭಾಳ ಸರಳವಾಗಿ ಸಾಮಾನ್ಯ ಜನರ ಕೈಗೆ ಮೊಬೈಲು, ಲ್ಯಾಪ್ಟಾಪು, ಕಂಪ್ಯೂಟರ್ಗಳ ಮುಖಾಂತರ ಯಾರು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಆನ್ಲೈನ್ ಗೇಮ್ಗಳನ್ನು ಡೌನ್ಲೋಡ್ ಮಾಡ್ಕೋಬೋದು, ಬೆಟ್ಟಿಂಗ್ ಗೇಮ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಗೇಮ್ಗಳನ್ನ ಆಡ್ಬೋದು. ಇವತ್ತು ಕಾಲೇಜ್ ಮಕ್ಕಳುಗಳು ಅತ್ಯಂತ ಹೆಚ್ಚು ಇದರಲ್ಲಿ, ಯಾಕೆಂದರೆ ಮಕ್ಕಳುಗಳ ಒಂದು ಏನು ಮನಸ್ಥಿತಿ ಇರ್ತದೆ, ಬೇಗ ಪ್ರಭಾವಕ್ಕೊಳಗಾಗುವಂಥವ್ರು. ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ನ ಅಥವಾ ಯಾವುದೋ ಒಂದು ವಿಚಾರವನ್ನು ಬೇಗ ನೋಡಿದ ತಕ್ಷಣ ಅದು ಅಡ್ಯಾಪ್ಟ್ ಮಾಡ್ಕೊಳ್ಳೋದು ಮತ್ತು ಪ್ರಯೋಗ ಮಾಡೋದು, ಪ್ರಯೋಗ ಏನು ನೋಡೋಣ ಅಂತ ಕುತೂಹಲ ಜಾಸ್ತಿ. ಈ ಥರ ಒಂದು ಕುತೂಹಲದಲ್ಲಿ ಇವತ್ತು ಮೊಬೈಲ್ಗಳ ಆ್ಯಪ್ಗಳು, ಸೋಷಿಯಲ್ ಮೀಡ್ಯಾದಲ್ಲಿ ಅಡ್ವರ್ಟೈಸ್ಮೆಂಟ್ಗಳು, ಇಂಥ ರಮ್ಮಿ ಆಡಿ, ಇಂಥ ಗೇಮ್ಸ್ ಆಡಿ ಅಂಥೇಳಿ ಬರೋದನ್ನು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಬಿಡ್ತಾರೆ, ಪ್ರಯೋಗ ಮಾಡೋಕ್ಕಂತ ಹೋಗ್ತಾರೆ. ಇವತ್ತು ಯಾರೇ ಆನ್ಲೈನ್ ಬೆಟ್ಟಿಂಗು, ನಾನು ಸರ್ವೆ ಮಾಡಿದ ಪ್ರಕಾರ ನಮ್ಮ ಏರಿಯಾದಲ್ಲಿ ಆರಂಭ ಸರ್ವೆ ಮ ಪ್ರಾರಂಭದಲ್ಲಿ ಆಡೋಕ್ಕೆ ಹೋದವ್ರಿಗೆ ಪ್ರಾರಂಭದಲ್ಲಿ ಯಾವಾಗಲೂ ಪ್ರಯೋಗ ಮಾಡೋದು ಐನೂರು ರೂಪಾಯಿ ನೂರು ರೂಪಾಯಿ ಪ್ರಯೋಗ ಮಾಡ್ತಾರೆ. ಪ್ರಾರಂಭದಲ್ಲಿ ಯಾವಾಗಲೂ ಲಾಭ ಬಂದ್ಬಿಡ್ತದೆ. ಬಹುತೇಕ ನಾನು ಸರ್ವೆ ಮಾಡಿದಲ್ಲಿ ನೈಂಟಿ ಏಯ್ಟ್ ನೈನ್ ಪರ್ಸೆಂಟು ಪ್ರಾರ್ ಪ್ರಾರಂಭದಲ್ಲಿ ಯಾರು ಮೊದಲನೇ ಬಾರಿ ಆನ್ಲೈನ್ ಬೆಟ್ಟಿಂಗ್ ಎಂಟ್ರಿ ಆಯ್ತಾರೋ ಅವ್ರಿಗೆ ಒಂದಷ್ಟು ದಿನ ಅವ್ರಿಗೆ ವಿನ್ನಿಂಗ್ ಅಮೌಂಟ್ ಬಂದ್ಬಿಡ್ತದೆ. ಯಾವಾಗ ಆ ಥರ ವಿನ್ನಿಂಗ್ ಅಮೌಂಟ್ ಬರೋ ಶುರುವಾಗ್ತದೋ, ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ, ಇದು ಸತ್ಯ ಘಟನೆ. ನಾನು ಸರ್ವೆ ಮಾಡಿ ನಾನು ಸುತ್ತಮುತ್ತಲ ಯುವಕರುಗಳು ಇದನ್ನು ಅನುಭವನ ನನ್ನೊಂದಿಗೆ ಹಂಚ್ಕೊಂಡಿರುವಂಥದ್ದು. ಅವರು ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಏನು ಹಣ ಬಂದ್ಬಿಡ್ತದೋ ಅವರು ಅದು ಅಡಿಕ್ಟ್ ಆಗ್ತಾ ಹೋಗ್ತಾರೆ ಅದಕ್ಕೆ, ಓ ದುಡ್ಡು ಬತ್ತಲ್ಲ ಅಂತೇಳಿ. ತದನಂತರ ನಿಧಾನಕ್ಕೆ ಅವರ ಸೋಲು ಶುರು ಆಗ್ತದೆ. ಸೋಲು ಹೋಗ್ತಾ ಹೋಗ್ತಾ ಅದು ಐವತ್ತು ಸಾವಿರ ಲಕ್ಷಕ್ಕೆ ಹೋಗ್ತದೆ. ಅವನೇನು ಮಾಡ್ತಾನೆ, ಲಕ್ಷ ಕವರ್ ಮಾಡೋಕ್ಕೆ ಹೋಯ್ತಲ್ಲ ಲಕ್ಷ ರೂಪಾಯಿ, ಲಕ್ಷ ಹೆಂಗಾರ ಕವರ್ ಮಾಡಬೇಕು ಅಂತೇಳಿ ಇನ್ನೊಂದೊಂದು ಲಕ್ಷ ತರ್ತಾನೆ, ಸಾಲ ಮಾಡ್ತಾನೆ, ಮನೇಲಿರೋ ಒಡವೆ ಕದೀತಾನೆ, ಮನೇಲಿ ಒಡವೆನೆಲ್ಲ ಮಾರಾಕ್ತಾನೆ, ಬೇರೆಯವ್ರ ಹೆಸರೆಲ್ಲ ಲೋನ್ ತಗೋತಾನೆ, ಕೊನೆಗೆ ಊರು ಬಿಟ್ಟು ಹೋಯ್ತಾನೆ. ಇನ್ನೊಂದಷ್ಟು ಜನ ಕಳ್ಳರುಗಳು ಚೈನ್ ಸ್ನ್ಯಾಕರ್ಗಳು ಆಗ್ತಾ ಇದ್ದಾರೆ, ಹೆಚ್ಚಾಗಿ ಕಳ್ತನಕ್ಕೆ ಇಳಿತಾ ಇದ್ದಾರೆ, ಸೂಸೈಡ್ ಮಾಡ್ಕೊತಾ ಇದ್ದಾರೆ. ನಮ್ಮ ಭಾಗದಲ್ಲೇ ಸುಮಾರು ಒಂದು ನನ್ನ ತಿಳಿದಂಗೆ ಮೂರ್ನಾಲ್ಕು ಜನ ಸೂ ನಾಲ್ಕು ಜನದಷ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ ಇದನ್ನು, ಆತ್ಮಹತ್ಯೆಗಳನ್ನ. ಒಂದಷ್ಟು ಜನ ಹುಡುಗರು ಮನೆ ಬಿಟ್ಟು ಹೋಗಿದ್ದಾರೆ. ಮೊನ್ನೆ ಮೊನ್ನೆ ಸುಧಾ ನಮ್ಮ ಏರಿಯಾದಲ್ಲಿ ಒಬ್ಬ ಮನೆ ಬಿಟ್ಟು ಹೋಗಿದ್ದ. ಅವ್ನು ಕೇಳಿದೆ ಕರ್ದಿ, ಸುನೀಲ್ ಅಂತ, ಅವ್ನು ಕರ್ದು ಕೇಳಿದೆ ಹೆಂಗೆ ಜೂಜ್ಗೋದೆ ಏನಾಯಿತು ಅಂತ. ಅವನು ಇದೆಲ್ಲ ಹೇಳ್ದ, ಅಣ್ಣ ಸುಮ್ಮನೆ ಸ್ಟಾರ್ಟಿಂಗ್ ಐನೂರು ರೂಪಾಯಿ ಬರ್ತದೆ ಅಂತ ಆಡಿದೆ ಅಣ್ಣ, ಅದು ಹಂಗಂಗೆ ಹೋಗಿ ಇವತ್ತು ಎಷ್ಟು ಮಾಡಿರ್ಬೋದು ಸಾಲ ಅವನು ಕಳ್ಕೊಂಡಿರ್ಬೋದು ಐವತ್ತು ಲಕ್ಷ.
ಒಬ್ಬ ಸಾಮಾನ್ಯ ಒಬ್ಬ ವ್ಯಕ್ತಿ ಐವತ್ತು ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾನೆ. ಕಳ್ಕೊಂಡು ಮನೆ ಬಿಟ್ಟು ಹೋಗಿ ಎಫ್ ಐ ಆರ್ ಆಗಿ ಮನೆ ಬಿಟ್ಟು ಹೋಗೋರೆ ಅಂತ, ಅಂದರೆ ತಪ್ಪಿಸ್ಕೊಂಡಿದ್ದಾರೆ ಅಂತ ಎಫ್ ಐ ಆರ್ ಆಗಿ, ತದನಂತರ ಅವನು ನಾಲ್ಕು ದಿನ ಆದಮೇಲೆ ಅವನು ನಾವು ಹುಡುಕಿ ತಂದು ಅವನನ್ನು ಈ ಪ್ರಶ್ನೆ ಎಲ್ಲ ಮಾಡಿದಾಗ ಇಷ್ಟೆಲ್ಲ ವಿಚಾರವನ್ನು ಹೇಳ್ದ. ನಾನು ಅವನು ಮೈನರ್ ಹೆಂಡತಿ ಒಡವೆನೆಲ್ಲ ತೊಗೊಂಡೋಗಿ ಮಾರಿದ್ದಾನೆ, ಸಾಲ ಮಾಡಿದ್ದಾನೆ. ಎರಡು ಮೇ ಫಸ್ಟು ಸಾಲ ಮಾಡಿ ಎಲ್ಲ ಮಾಡಿ ಮೂವತ್ತು ಲಕ್ಷ ರೂಪಾಯಿ ಅವ್ರ ಮನೆಯವ್ರು ತೀರಿಸಿದ್ದಾರೆ. ತಿರ್ಗಾ ಬಿಟ್ಬಿಟ್ಟಿದ್ದವನು ತಿರ್ಗಾ ಇನ್ನೊಂದು ಯಾವುದೋ ಆ್ಯಪು ಸಿಕ್ತು ಅಂತೇಳಿ ಒಂದು ಹತ್ತು ಸಾವಿರ ಹಾಕೋನೆ ಐವತ್ತು ಸಾವಿರ ಬಂದ್ಬಿಟ್ಟಿದೆ. ಐ ಸಿಗರೇಟ್ಗಿಂತ ಅತ್ಯಂತ ಅಪಾಯಕಾರಿಯಾದ ಒಂದು ಚಟ ಇದು, ಜೂಜಲ್ಲ, ಚಟ. ಚಟ ಚಟ ಯಾವತ್ತೂ ಬಿಡಿಸೋದು ಭಾಳ ಕಷ್ಟ. ಯಾಕೆಂದರೆ ಅದು ಮೆ ಮೆ ಅದರಲ್ಲೂ ಇವತ್ತಿನ ಹದಿನೈದರಿಂದ ಇಪ್ಪತ್ತೊಂದು ವರ್ಷಿನ ವರ್ಲ್ಡ್ ಸರ್ವೆ ಪ್ರಕಾರ ಏನು ಹದಿನೈದರಿಂದ ಹತ್ತೊಂಬತ್ತು ವರ್ಷದ ಯುವಕರು ಸುಮಾರು ಹದಿನೈದು ಪರ್ಸೆಂಟು ಈ ಗೇಮಿಂಗಲ್ಲಿದ್ದಾರೆ. ತದನಂತರ ಇಪ್ಪತ್ನಾಲ್ಕು ವಯಸ್ಸಿನ ವಯೋಮಾನದವರು ಸುಮಾರು ಹನ್ನೆರಡು ಪರ್ಸೆಂಟ್ ಇದ್ದಾರೆ. ಈ ಹದಿನೈದರಿಂದ ಇಪ್ಪತ್ತು ಹೋಲಿಸ್ಕೊಂಡ್ರೆ ಮೂವತ್ತೈದು ಪರ್ಸೆಂಟು ಏನು ಗೇಮ್ ಆಡ್ತಾರೋ ಅದ್ರಲ್ಲಿ ಮೂವತ್ತೈದು ಪರ್ಸೆಂಟು ಯುವಕರೇ ಇದ್ದಾರೆ. ಈ ಯುವಕರು ಈ ಥರ ಒಂದು ಚಟಕ್ಕೆ ಬೀಳ್ತಿದ್ದಂಗೆ ಈ ಕಡೆ ವಿದ್ಯಾಭ್ಯಾಸದ ಮೊಟಕಾಗ್ತದೆ, ಈ ಕಡೆ ಉದ್ಯೋಗಕ್ಕೂ ಮೊಟಕಾಗ್ತದೆ. ಈ ಸಮಾಜ ಯಾವ ಸ ಯಾವ ರೀತಿಲಿ ಸಮಾಜವನ್ನು ಈ ಸರ್ಕಾರಗಳು ನಿರ್ಮಾಣ ಮಾಡ್ತಾ ಇದ್ದಾವೆ ಅನ್ನೋದಿಲ್ಲಿ ಒಂದು ದೊಡ್ಡ ಪ್ರಶ್ನೆಯನ್ನು ಇವತ್ತು ರಾಜಕೀಯ ವ್ಯವಸ್ಥೆಯಲ್ಲಿ ರಾಜಕಾರಣಿಗಳು ಹಾಕಬೇಕಾಗ್ತದೆ. ದೇಶ ಮುಂದಿನ ಪ್ರಜೆಗಳು, ಇವತ್ತಿನ ಯುವಕರೇ ಮುಂದಿನ ಪ್ರಜೆಗಳು, ಮುಂದಿನ ಈ ನವಭಾರತ ದೇಶವನ್ನು ಕಟ್ಟುವಂಥ ಯುವ ಸಮುದಾಯ ಈ ಒಂದು ಕೆಟ್ಟ ಒಂದು ಚಟಕ್ಕೆ ಚಾಳಿಗೆ ಬೀಳ್ತಾ ಇರೋದು ಇಷ್ಟು ವೇಗವಾಗಿ ಬೀಳ್ತಾ ಇರುವಂಥದ್ದು. ಇದು ಇವತ್ತಿಗೆ ಇಷ್ಟು ಪರ್ಸೆಂಟೇಜ್ ಆದರೆ ಇನ್ನು ಕಾಲಕ್ರಮೇಣ ಹೋಯ್ತಾ ಹೋಯ್ತಾ ಈ ದೇಶದ ಎಷ್ಟು ಪರ್ಸೆಂಟ್ ಯುವಕರು ಈ ಒಂದು ಚಟಕ್ಕೆ ಬಲಿಯಾಗ್ತಾರೆ. ತಾವು ಬಲಿಯಾಗದ ಅಲ್ಲದೇ ಇಡೀ ಕುಟುಂಬವನ್ನು ಬಲಿ ಕೊಟ್ಟಿರುವಂಥ ನಿರ್ದೇಶನಗಳು ನಾವು ನೀವೆಲ್ಲ ನೋಡಿರುವಂಥದ್ದೇ ಫೇಸ್ಬುಕ್ಕು, ವಾಟ್ಸಪ್ಪು, ಮೀಡಿಯಾಗಳಲ್ಲಿ. ಭಾಳಷ್ಟು ಜನ ತಾನೂ ಸಾಯೋದಲ್ಲದೆ ಮಕ್ಕಳನ್ನೂ ಸಾಯಿಸಿ ಹೆಂಡ್ತಿನೂ ಸಾಯಿಸಿ ಸತ್ತಿರೋರು ಅವರೇ, ಮತ್ತು ಸತ್ತಿರೋರು ಇದ್ದಾರೆ. ಇದು ಭಾಳ ಗಂಭೀರವಾದ ಒಂದು ವಿಚಾರ. ಮಾಧ್ಯಮದವರು ಇದನ್ನು ಹೆಚ್ಚು ರೀತಿಯಲ್ಲಿ ತಮ್ಮದೇ ಆದ ರೀತಿ ವ್ಯಾಖ್ಯಾನಿಸಿದ್ರೆ ಇನ್ನೂ ಭಾಳ ಸಂತೋಷ. ನನಗಿಂತ ನಾನು ಮಾಹಿತಿಗಿಂತ ನಿಮ್ಗೆ ಹೆಚ್ಚು ಗೊತ್ತಿರ್ತದೆ.
ಹಾಗೆ ಭಾಳಷ್ಟು ನಿರ್ದೇಶನಗಳು ಇಲ್ಲಿ ಬರೆದಿದ್ದೀವಿ. ತಾಯಿ ತಾಯಿ ಅಕೌಂಟಲ್ಲಿರೋದು ಒಬ್ಬ ತಾಯಿ ಅಕೌಂಟಲ್ಲಿರೋದನ್ನ ಮೂವತ್ತಾರು, ತನ್ನ ತಾಯಿ ಅಕೌಂಟಲ್ಲಿರೋದು ಮೂವತ್ತಾರು ಲಕ್ಷ ಒಬ್ಬ ಕಳೀತಾನೆ. ಇವೆಲ್ಲ ರೆಕಾರ್ಡ್ಸು ಸೋಷಿಯಲ್ ಮೀಡಿಯಾ ಅಥವಾ ಪೇಪರಲ್ಲಿ ಪ್ರಿಂಟ್ ಆಗಿರೋ ರೆಕಾರ್ಡ್ಗಳನ್ನೇ ನಾನು ಇಲ್ಲಿ ತಂದಿರುವಂಥದ್ದು. ತಂದೆ ಅಕೌಂಟು, ತಾಯಿ ಅಕೌಂಟು ಒ ಟಿ ಪಿ ತೊಗೊಳ್ಳೋದು, ದುಡ್ಡೆಲ್ಲನೂ ಕಳೆಯುವಂಥದ್ದು ಭಾಳಷ್ಟು. ಅದು ಇವತ್ತು ಪೊಲೀಸ್ ಪ್ರಕರಣದಲ್ಲಿ ಯಾರು ಚೈನ್ ಸ್ನ್ಯಾಕರ್ ಯುವಕರುಗಳು ಡಕಾಯಿತಿ ಕೇಸು ಅಥವಾ ಚೈನ್ ಸ್ನ್ಯಾಕಿಂಗ್ ಕೇಸ್ ಆಗ್ಬೋದು ಅಥವಾ ಲೂಟಿ ಇಂಥ ಬೇರೆ ಬೇರೆ ಕೇಸಲ್ಲಿ ಕೇಳಿದ್ರೆ ಅವರೆಲ್ಲರೂ ನೈಂಟಿ ಪರ್ಸೆಂಟ್ ಆನ್ಲೈನ್ ಬೆಟ್ಟಿಂಗ್ ಆಡೋರೆ. ಈಸಿ ಮನಿ ಅಂತ ಒಂದು ಅವಕಾಶ, ಈಸಿ ಮನಿ ಹೋಗಿ ಚಟಕ್ಕೆ ಬೀಳ್ತಾರೆ. ಸೊ ಈ ರೀತಿ ಈ ಆನ್ಲೈನ್ ಬೆಟ್ಟಿಂಗಲ್ಲಿ ಸರ್ಕಾರಗಳ ಪಾತ್ರ ಬಹಳ ದೊಡ್ಡದಾಗ್ತದೆ. ಇವತ್ತು ಭಾಳಷ್ಟು ಕೋರ್ಟ್ಗಳಲ್ಲಿ ಪಂಜಾಬ್ ಆಗ್ಬೋದು, ಹರಿಯಾಣ ಆಗ್ಬೋದು, ಕೇರಳ ಹೈಕೋರ್ಟ್ ಕೋರ್ಟು ಸುಧಾ ಇದರಲ್ಲಿ ಸೋಮೋಟೋ ಹಾಕೊಂಡು ಈ ಸಮಾಜದ ಪಿಡುಗು ಬಗ್ಗೆ ಗಂಭೀರವಾಗಿ ಪ್ರಯತ್ನವನ್ನು ಪಡಬೇಕಾಗ್ತದೆ. ಆದರೆ ಸರ್ಕಾರವೇ ಇದಕ್ಕೆ ಅವಕಾಶಗಳನ್ನ ಕೊಟ್ಟಿರೋದ್ರಿಂದ ಇದಕ್ಕೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಇವತ್ತು ಸರ್ಕಾರಕ್ಕೆ ಈ ಒಂದು ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳೇನಿವೆ ಇದರಿಂದ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಇವತ್ತಿನ ಒಂದು ರಿಪೋರ್ಟ್ ಪ್ರಕಾರ ಸುಮಾರು ಐದು ಶತಕೋಟಿ ಆದಾಯ ತಲುಪ್ತಾ ಇದೆ ಅಂತ ಇದೆ. ಐದು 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 ಶತಕೋಟಿ ಅಂತ ಹೇಳ್ತಾರೆ. ಅಷ್ಟು ದುಡ್ಡು ಜಿ ಎಸ್ ಟಿಯಿಂದ ಇದಕ್ಕೆ ದುಡ್ಡು ಬರ್ತಾ ಇದೆ ಅಂತ. ಇಪ್ಪತ್ತಾರು ಇಪ್ಪತ್ತೇಳರೊಳಗೆ ಇದು ಸುಮಾರು ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗ್ಬೋದು. ಜಿ ಎಸ್ ಟಿಯಿಂದ ಆನ್ಲೈನ್ ಗೇಮಿಂಗಿಂದ ಬರುವಂಥ ಸರ್ಕಾರಕ್ಕೆ ವರಮಾನ. ಸರ್ಕಾರಗಳು ಇವತ್ತು ಈ ಸರ್ಕಾರ ನಡೆಸೋದಕ್ಕೆ ಜನರಿಗೆ ಸವಲತ್ತುಗಳನ್ನ ಕೊಡೋ ದೃಷ್ಟಿಲಿ ಒಂದು ಕಡೆ ಜನರನ್ನ ಹಳ್ಳಕ್ಕೆ ತಳ್ತಾ ಇದ್ದಾರೆ ಅಥವಾ ಜನರ ಜೀವನದಲ್ಲಿ ಚೆಲ್ಲಾಟ ಆಡ್ತಾ ಇದ್ದೇವೆ ಅಂತೇಳಿ ಹೇಳ್ಬೇಕಾಗ್ತದೆ. ಅದು ರಾಜ್ಯ ಸರ್ಕಾರ ಆಗ್ಬೋದು ಅಥವಾ ಕೇಂದ್ರ ಸರ್ಕಾರ ಆಗ್ಬೋದು, ಎರಡೂ ಸರ್ಕಾರಗಳು ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ ಜವಾಬ್ದಾರಿ ಸರ್ಕಾರಗಳಾಗ್ತದೆ. ಆದರೆ ಸರ್ಕಾರಗಳು ಈ ಈ ರಾ ಘಂಟಾಘೋಷ ಅಥವಾ ರಾಜಾರೋಷವಾಗಿ ಸರ್ಕಾರದ ನೆರಳಲ್ಲಿ ನಡೀತಾ ಇರುವಂತಹ ಆನ್ಲೈನ್ ಗೇಮ್ಗಳು ಸರ್ಕಾರ ಗೊತ್ತಿದ್ದು ನಮ್ಮ ಜನ, ನಮ್ಮ ಯುವಕರು ಇವತ್ತು ಹಾಳಾಗ್ತಾ ಇದ್ದಾರೆ, ಭವಿಷ್ಯದ ಇಲ್ಲ. ಇನ್ನೊಂದು ಕಡೆ ಇಲ್ಲಿಗೆಲ್ಲ ಹೋರಾಟ ಮಾಡೋಣ ಅಂತ ಹೇಳಿದ್ರೆ ಸರ್ಕಾರವೇ ಅನುಮತಿ ಕೊಟ್ಟಿದೆ. ಹಾಗಾಗಿ ಎರಡನ್ನೂ ಬಿಟ್ಟು ಉಳಿದಿರೋದು ನಮಗೆ ಜನರಲ್ಲಿ ಜಾಗೃತಿ ಮೂಡಿಸುವಂಥದ್ದು ಒಂದೇ ಉಳಿದಿರುವಂಥದ್ದು. ಈ ಜಾಗೃತಿ ಮುಖ ಮೂಡಿಸೋದ್ರ ಮುಖಾಂತರನಾರ ಒಂದು ಪ್ರಯತ್ನ ಪಡೋಣ. ಅಟ್ಲೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟಾರ ಈ ಒಂದು ಪಿಡುಗಿಂದ, ಇದೊಂದು ಚಟದಿಂದ, ಈ ವ್ಯಸನದಿಂದ ಇವತ್ತಿನ ಒಂದು ಯುವ ಪೀಳಿಗೆಯನ್ನು ರಕ್ಷಿಸುವ ಅನ್ನೋದೊಂದು ಕಾರ್ಯಕ್ರಮವನ್ನು ಎಲ್ಲ ಕಾಲೇಜುಗಳಲ್ಲೂ ಸ್ಕೂಲ್ಗಳಲ್ಲೂ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರ ಪಡಿಸ್ಬೇಕು ಅನ್ನೋ ದೃಷ್ಟಿನ ಇಟ್ಕೊಂಡು ಇವತ್ತು ನಾವು ಏನು ನಾಲ್ಕನೇ ತಾರೀಕು ದೊಡ್ಡದೊಂದು ಸೈಕಲ್ ಜಾಥಾವನ್ನು ಇಟ್ಟಿರುವಂಥದ್ದು. ತಮ್ಮೆಲ್ಲರ ಒಂದು ಸಹಕಾರ, ಸಹಭಾಗಿತ್ವ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಆನ್ಲೈನ್ ಬೆಟ್ಟಿಂಗ್ ವಿಚಾರವಾಗಿ ತಾವುಗಳು ಹೆಚ್ಚಿನ ಒಂದು ರೀ ಜಾಗೃತಿಯಾಗಿ ಜನರಿಗೆ ತಲುಪಿಸಿದ್ರೆ ಒಂದು ಕಾರ್ಯಕ್ರಮಕ್ಕೆ ಒಂದು ನಿಜವಾಗ್ಲೂ ಒಂದು ಅರ್ಥ ಸಿಗುತ್ತೆ ಅಂತೇಳಿ ನಾನು ಮಲ್ಲೇಶ್ ಅವರು ಈ ವಿಚಾರವಾಗಿ ಇದಕ್ಕೆ ನಾವು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತಲುಪ್ತೀವಲ್ಲ, ಅಲ್ಲಿಂದ ಬಂದು ಇಲ್ಲಿ ಉದ್ಘಾಟನೆ ಆಗುತ್ತೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅರಮನೆ ಮುಂಭಾಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಉದ್ಘಾಟನೆ ಆಗುತ್ತೆ. ಇವಾಗ ನಮ್ಮ ಸ್ನೇಹಿತರು ಮಲ್ಲೇಶ್ ಅವರು ಜಾವಗಲ್ ಶ್ರೀನಾಥ್ ಅವ್ರನ್ನ ಕನ್ಫರ್ಮ್ ಮಾಡಿದ್ದಾರೆ, ಅವ್ರು ಬಂದು ಉದ್ಘಾಟನೆ ಮಾಡ್ತಾರೆ ಅಂತೇಳಿ. ಏನು ಹೇಳಿ,
ಸ್ಕ್ಯಾನರ್.
ಇಲ್ಲಿ ಸ್ಕ್ಯಾನರ್ ಕೊಟ್ಟಿದ್ದೀವಿ, ಇಲ್ಲಿ ಫೋನ್ ನಂಬರು ಇದೆ ಪಕ್ಕದಲ್ಲಿ.
ಸರ್, ಹಾಗೆ ಆನ್ಲೈನ್ ಬೆಟ್ಟಿಂಗ್ ವಿಚಾರ ಧ್ವನಿ ಎತ್ತಿದ್ದೀರಾ. ಮೈಸೂರು ಸುತ್ತಮುತ್ತ ಜಾಹೀರಾತು ನೀಡಿ ಬಸ್ಗಳ ಮೇಲೆ ಜಾಹೀರಾತು ನೀಡ್ಬಿಟ್ಟು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ನ ಜಾಹೀರಾತು ನೀಡಿದ್ದಾರೆ. ಅದ್ರ ಬಗ್ಗೆ ಏನಾದ್ರು ಧ್ವನಿ ಎತ್ತಾರೆ?
ಅದನ್ನೇ ಈಗ ಅದಕ್ಕೆ ಶುರು ಮಾಡಿದ್ದೀವಿ ಈಗ ಕಾರ್ಯಕ್ರಮವನ್ನು ಶಾಲಾ ಕಾಲೇಜ್ಗಳಿಂದ ಸರ್ಕಾರವನ್ನು ಗಮನ.
ಪೋಸ್ಟರ್ಗಳನ್ನೆಲ್ಲ ಅಂಟಿಸಿದ್ದಾರೆ ಸರ್.
ಹೌದು, ಇವತ್ತು ಹಣದ ಆಸೆಲಿ ಸರ್ಕಾರಗಳು ಯಾವ ಒಂದು ಪ್ರಚಾರಕ್ಕೆ ಕೊಡಬಾರ್ದು, ಯಾವುದು ಪ್ರಚಾರ ಕೊಡಬೇಕು ಅನ್ನೋದು ಕನಿಷ್ಠ ಜ್ಞಾನವನ್ನು ಇವತ್ತು ಸರ್ಕಾರಗಳು ಮಾಡಬೇಕಾಗ್ತದೆ. ಆ ಕೆಲವು ವಿಚಾರ ಮಾಡಬೇಕು. ಈಗ ಬಾರ್ ಕುಡ್ತದ್ದು ಅದು ಅಡ್ವರ್ಟೈಸ್ಮೆಂಟ್ ಎಲ್ಲಿ ಕೊಡಬೇಕು, ಕೊಡಬಾರ್ದು ಅನ್ನೋದನ್ನ ನಿಯಮಾವಳಿಯನ್ನು ಮಾಡಿದ್ದಾರೆ. ಎಲ್ಲೂ ಸುಧಾ ನಿಮಗೆ ಡ್ರಿಂಕ್ಸ್ ಬಾಟಲ್ ಅಡ್ವರ್ಟೈಸ್ಮೆಂಟು ಟಿ ವಿಲೂ ಬರೋದಿಲ್ಲ, ಮತ್ತು ಎಲ್ಲೂ ಬಸ್ಗಳಲ್ಲಿ ಎಲ್ಲೂ ನಾವು ಸಿಗರೇಟ್ ಆಗ್ಬೋದು, ಡ್ರಿಂಕ್ಸ್ ಆಗ್ಬೋದು, ಎಲ್ಲೂ ಅಡ್ವರ್ಟೈಸ್ಮೆಂಟ್ ನಾವು ನೋಡಲ್ಲ. ಆದರೆ ಈ ಆನ್ಲೈನ್ ಬೆಟ್ಟಿಂಗು ಅದಕ್ಕಿಂತ ದೊಡ್ಡ ಚಟ, ಅದಕ್ಕಿಂತ ಮಾರಕ. ಯಾಕಂದರೆ ಕಾಲೇಜ್ ಮಕ್ಕಳು ರೂಮಲ್ಲಿ ಕೂತ್ಕೊಂಡು ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ ಇವಾಗ. ಈಗ ಫಾರ್ ಎಕ್ಸಾಂಪಲ್ ನನ್ನ ಮಗನೇ, ಅವನ ಹತ್ರ ಮೊಬೈಲು ಐತೆ, ಲ್ಯಾಪ್ಟಾಪು ಐತೆ, ಅವ್ರ ರೂಮಲ್ಲಿ ಇರ್ತಾನೆ, ಏನು ಮಾಡ್ತಾನೆ ನಮ್ಗೇನು ಗೊತ್ತು? ಗೊತ್ತಾಯ್ತದ ನಮಗೆ? ಗೊತ್ತೇ ಆಗಲ್ಲ. ಆ ಥರ ಕಾಲೇಜ್ ಮಕ್ಕಳು ಸ್ಕೂಟ್ರ್ ಅಡ ಮಾಡಿಕೊಂಡಿರ್ತಾರೆ, ಸ್ಕೂಟ್ರ್ ಇರ್ತಾರೆ, ಅಪ್ಪ ಅಮ್ಮ ಕೊಡ್ಸಿರ್ತಾರೆ, ಅಡ ಮಾಡಿಬಿಟ್ಟು ಜೂಜಾಡಿದ್ದಾರೆ. ಆ ನಿರ್ದೇಶನಗಳಿವೆ ನಮ್ಮ ಹತ್ರ. ಅಪ್ಪ ಅಮ್ಮ ಕೊಟ್ಟಿದ್ದ ದುಡ್ಡೆಲ್ಲನೇ ಸಾಲ ಮಾಡಿರ್ತಾರೆ. ಇಲ್ಲಿ ಆ ಚಿಕ್ಕ ವಯಸ್ಸಲ್ಲೇ ಸಾಲ ಕೈ ಹೊಡೆದವರು ಇನ್ನು ಜೀವನ ಪರ್ಯಂತ ಕೈ ಹೊಡ್ತಾ ಇರ್ತಾರೆ. ಹಾಗಾಗಿ ಸರ್ಕಾರಗಳು ಏನು ಈ ಅಡ್ವರ್ಟೈಸ್ಮೆಂಟ್ಗಳನ್ನ ಆಗ್ತಾ ಇದೆ, ನಿಜವಾಗ್ಲೂ ಕನಿಷ್ಠ ಜ್ಞಾನ ಇದ್ದರೆ ಯಾವ ರೀತಿ ಸಮಾಜ ಕಟ್ಟಬೇಕು ಅನ್ನೋ ಪರಿಜ್ಞಾನಗಳನ್ನು ಈ ಅಧಿಕಾರಿಗಳು ಇದ್ದರೆ ಈ ಕೂಡಲೇ ಅಂಥವೆಲ್ಲನೂ ಅಡ್ವರ್ಟೈಸ್ಮೆಂಟ್ಗಳನ್ನ ತೆಗೆದು ಇದಕ್ಕೇನಾರ ಒಂದು ಜಾಗೃತಿ ಅಡ್ವರ್ಟೈಸ್ಮೆಂಟ್ನ ಉಲ್ಟಾ ಕೊಡೋದೇ ಆದರೆ, ಸಿಗರೇಟ್ ಸೇದ್ರೆ ಏನಾಯ್ತದೆ, ಕುಡಿದ್ರೆ ಏನಾಯ್ತದೆ ಅನ್ನೋದು ಹೇಳ್ತಿರಲ್ಲ, ಈ ಸಮಾಜದಲ್ಲಿ ಅದಕ್ಕಿಂತ ದೊಡ್ಡ ಪೀಳಿಗೆ ಅಂತ ಈಗಾಗಲೇ ಮೂರು ಸಲ ಹೇಳ್ಬಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇದು ನೀವು ರೂಮಲ್ಲೂ ಆಡ್ಬೋದು, ಕಾಲೇಜಲ್ಲೂ ಆಡ್ಬೋದು, ಗ್ರೌಂಡಲ್ಲೂ ಆಡ್ಬೋದು, ಬಾತ್ರೂಮಲ್ಲೂ ಆಡ್ಬೋದು. ಯಾರು ನೋವಾಯ್ತದೆ, ಯಾರು ಹಿಡ್ಕೋತಾರೆ, ಏನೂ ಗೊತ್ತಾಗಲ್ಲ. ಎಷ್ಟು ಬೇಗ ಬೀಳ್ತೀವಿ ಅಂದರೆ ಇನ್ನು ಹೇಳೋಕ್ಕಾಗೋದೇ ಇಲ್ಲ, ಬೇಗ ಅಷ್ಟು ಬೇಗ ನಾವು ನಮ್ಮ ಜೀವನ ಹಾಳಾಗ್ತದೆ. ಕುಡ್ತಾ ಆದರೆ ಅಲ್ಲೆಲ್ಲ ಕುಡ್ದಿರ್ತಾನೆ, ಎರಡು ಪೆಗ್ಗು ವಾಸನೆ ಬರ್ತದೆ, ಮಾಯಲ್ಲಿ ಉಗಿತಾರೆ. ಅಥವಾ ಎರಡು ಪೆಗ್ ಕುಡ್ದಿರ್ತಾನೆ, ಕೂತಿರ್ತಾನೆ, ಬರ್ತಾನೆ, ಒಂದು ನೂರು ರೂಪಾಯಿ ಲಾಸ್ ಆಯ್ತದೆ, ಒಂದು ಇನ್ನೂರು ರೂಪಾಯಿ ಕುಡಿತಾನೆ, ಒಂದು ಇನ್ನೂರು ರೂಪಾಯಿ ದಿನಕ್ಕೆ ಕುಡಿಬೋದು. ಆದರೆ ಜೂಜಾಟ ಒಂದೇ ನಿಮಿಷಕ್ಕೆ ಲಕ್ಷಾಂತರ ರೂಪಾಯಿ ಕಳೆದು ಬಿಡ್ತದೆ. ಆದ್ದರಿಂದ ಯಾವುದು ದೊಡ್ಡದು ಚ ಚಟ ಈಗ ಆನ್ಲೈನ್ದು. ಇಂಥವು ಸರ್ಕಾರ ಟಿ ವಿಗಳಲ್ಲಿ, ಪೇಪರ್ಗಳಲ್ಲಿ, ಚಲನಚಿತ್ರದಲ್ಲಿ, ಮಂದಿರಗಳಲ್ಲಿ ಏನು ಡ್ರಿಂಕ್ಸ್ ಸೇಯಬೇಡಿ, ಕುಡ ಸಿಗರೇಟ್ ಸೇಯಬೇಡಿ ಅಂತ ಹಾಕ್ತಾರೋ ಜಾಹೀರಾತುಗಳನ್ನ ಅಲ್ಲಿ ಹಾಕಬೇಕು. ಆನ್ಲೈನ್ ಗೇಮ್ಸ್ಗಳು ಆಡ ಆಡಬೇಡಿ, ಇದರಿಂದ ಈ ಥರ ಅನಾಹುತ ಆಗ್ತದೆ, ಪೇಪರ್ಗಳಲ್ಲಿ ಹಾಕ್ಸ್ಬೇಕು. ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಡ್ತೀವಿ,
ಅಲ್ಲ, ಜಾಹೀರಾತು ಪೋಸ್ಟರ್ಗಳನ್ನೆಲ್ಲ ತೆಗೆಯುವಂತ ಕೆಲಸ ಮಾಡ್ತೀರಾ ಅಂತ?
ನಾವೇ ಮಾಡ್ತೀವಿ, ಜಾಹೀರಾತು ತೆಗೆಯುವಂಥ ಕೆಲಸನೂ ಸುಧಾ ಮಾಡ್ತೀವಿ. ಸರ್ಕಾರಕ್ಕೂ ಸುಧಾ ಇದಕ್ಕೆ ಮನವರಿಕೆ ಆಗೋ ರೀತಿಲಿ.
ಪ್ರಮುಖವಾಗಿ ಮಹಾನಗರ ಪಾಲಿಕೆಯ ಸಂಬಂಧಪಟ್ಟ ಬೋರ್ಡ್ಗಳೆಲ್ಲ ಅಂಟಿಸಿದ್ದಾರೆ.
ಮಹಾನಗರ ಪಾಲಿಕೆಯಲ್ಲಿ ಯಾವುದೂ ಆ ಥರ ನಾನು ನೋಡಿಲ್ಲ. ನೋಡಿದರೆ ಅಂಥದ್ದು ವಿಚಾರವಾಗಿ ನಾವು
ರಸ್ತೆ ಮಾರ್ಗಸೂಚಿಗಳಿರುತ್ತಲ್ಲ, ಆ ಥರ ಬೋರ್ಡ್ಗಳೆಲ್ಲ.
ಯಾವುದೇ ಆಗಲಿ ಎಲ್ಲೇ ಆಗಲಿ ಸಮಾಜಕ್ಕೆ ಮಾರಕ ಆಗಿರುವಂತಹ ಇಂಥದನ್ನ ಪ್ರಚಾರ ಮಾಡದೇ ಇರೋಕ್ಕೆ ಸರ್ಕಾರ ಕಡಿವಾಣ ಹಾಕಬೇಕು. ಅದು ನಮ್ಮ ಒತ್ತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀವಿ. ಅದ್ರ ಬಗ್ಗೆ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟು ಈ ರ್ಯಾಲಿ ಮುಖಾಂತರ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತೀವಿ.